ಏ ಪೊಲೀಸ್, ಏ ಪೊಲೀಸ್, ಏ ಪೊಲೀಸ್, ಯಾರು ಬರ ಇಲ್ಲಿ. ಅವ್ನು ಯಾವನವನು ಲೇ, ಯಾರು ಬರ ಇಲ್ಲಿ. ಅವ್ನು ಯಾವನವನು ಲೇ. ಏ ಪೊಲೀಸ್, ಯಾರು ಬರ ಇಲ್ಲಿ.
ಸನ್ಮಾನ್ಯ ಸಿದ್ದರಾಮಯ್ಯ.
ಅವ್ನು ಯಾವನವನು ಲೇ, ಯಾರು ಬರ ಇಲ್ಲಿ. ಅವ್ನು ಯಾವನವನು ಲೇ. ಏಯ್, ಏ ಬರ ಇಲ್ಲಿ. ಏಯ್, ಏ ಬರ ಇಲ್ಲಿ. ಏಯ್ ಬರ ಇಲ್ಲಿ. ಯಾವ ಏಯ್ ಬರ ಇಲ್ಲಿ. ಯಾವನವನು SP, ಯಾವನವನು SP, ಯಾವನವನು SP, ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋ ಕೂಡ ನೀವು ನೋಡ್ತಾ ಇದ್ದೀರಾ, ಮೊದಲಿಂದ ಕೂಡ ನೋಡ್ತಾನೆ ಇದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ದಬ್ಬಾಳಿಕೆ ಗೂಂಡಾಗಿರಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ವಿಡಿಯೋನೇ ಉದಾಹರಣೆ. ಇವರೇನು ಹೊಸದೇನಲ್ಲ, ಸುಮಾರು ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಹಲವಾರು ಜನರನ್ನು ಮಾಡ್ತಕ್ಕಂಥದ್ದು, ಏಕವಚನದಲ್ಲಿ ಬೈದಕ್ಕಂಥದ್ದು, ಹೆಂಗಸರನ್ನ ಸೀರೆ ಎಳೆದಿರ್ತಕ್ಕಂಥದ್ದು ಹಲವಾರು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಇವರಿಗೆ ಕಲಿಸಿರ್ತಕ್ಕಂಥ ಪಾಠ ಇದು ಅನಿಸುತ್ತೆ. 70 ವರ್ಷಗಳಿಂದ ಕೂಡ ಇಡೀ ದೇಶದಲ್ಲಿ ಇದೇ ರೀತಿ ಕೂಡ ರಾಜಕಾರಣಿಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇದೇನು ಹೊಸದೇನಲ್ಲ. ಆದರೂ ಕೂಡ ಇವರು ಹೇಳ್ತಾರೆ, ನಾವು ನಿಷ್ಠಾವಂತರು, ನಾವು ಜನರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ. ಯಾರ ಪರವಾಗಿದ್ದೀರಾ ಸ್ವಾಮಿ ನೀವು? ಒಬ್ಬ ಪೊಲೀಸ್ ಇಲಾಖೆಯ ಪರವಾಗಿ ನೀವಿಲ್ಲ. ನಿಮ್ಮನ್ನು ಕಾಪಾಡ್ತಕ್ಕಂಥವ್ರು, ನಿಮಗೆ ರಕ್ಷಣೆ ಕೊಡ್ತಕ್ಕಂಥವ್ರು, ನಿಮ್ಮ ಕಾರ್ಯಕ್ರಮಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಪೊಲೀಸ್ ಇಲಾಖೆ ಮೇಲೆ ಇವತ್ತು ನೀವು ಕೈ ಎತ್ತಾ ಇದ್ದೀರಲ್ಲ, ನಾಳೆ ದಿನ ನೀವು ಯಾರ ಮೇಲೆ ಕೈ ಎತ್ತೀರಾ? ಜನರ ಮೇಲೆ ಎತ್ತಿದ್ದೀರಾ? ಸರ್ಕಾರ ನೌಕರ ಮೇಲೆ ಕೂಡ ಕೈ ಎತ್ತಿದ್ದೀರಾ? ಆದರೆ ಇವತ್ತು ಪೊಲೀಸ್ ಇಲಾಖೆ ಮೇಲೆ ನೀವು ಕೈ ಎತ್ತಿದ್ದೀರಾ. ಯಾಕೆ ಬಂತು ಈ ಸಿಟ್ಟು? ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ 28 ಜನ ಸಾವು ಆಯ್ದ್ರಲ್ಲ, ಅವ್ರು ಸತ್ತಾಗ ನಿಮ್ಗೆ ಈ ಕೋಪ ಬರಲಿಲ್ವಾ? ಎಲ್ಲೋಗಿತ್ತು ನಿಮ್ಮ ಕೋಪ? ಅವ್ರು ಮನುಷ್ಯರಲ್ವಾ? ಅವರು ಈ ದೇಶದ ಪ್ರಜೆಗಳಲ್ವಾ? ಹಿಂದೂಗಳು. ಅದೇ ಬೇರೆಯವರು ಸತ್ತಿದ್ರೆ ನಿಮಗೆ ಕೋಪ ಬರ್ತಾ ಇತ್ತೇನೋ ಅನ್ಕೊಂತೀನಿ. ಪೊಲೀಸ್ ಮೇಲೆ ಬಂದಂಥ ಸಿಟ್ಟು ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ 28 ಜನರು ಸಾವನ್ನಾಡಿದ್ರಲ್ಲ, ಸಾವನ್ನಪ್ಪಿದ್ರಲ್ಲ, ಅವಾಗ ನಿಮಗೆ ಬರಲಿಲ್ವಾ ಸಿಟ್ಟು? ಯಾರು ಸತ್ತಾ ಇದ್ರೆ ನಿಮಗೆ ಸಿಟ್ಟು ಬರ್ತಾ ಇತ್ತು? ಬೇರೆಯವ್ರು ಏನಾದರೂ ಸತ್ತಿದ್ರೆ ನಿಮಗೆ ಸಿಟ್ಟು ಬರ್ತಾ ಇತ್ತು. ಈಗ ಗೊತ್ತಾಗಿದೆ ಜನರಿಗೆ, ನೀವು ಯಾರ ಪರವಾಗಿದ್ದೀರಾ, ನೀವು ಯಾರ ಪರವಾಗಿ ರಾಜಕೀಯ ಮಾಡ್ತಾ ಇದ್ದೀರಾ, ಯಾರ ಪರವಾಗಿದ್ದೀರಾ, ಯಾರಿಗೆ ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಯಾರಿಗೆ ನೀವು ಅನುಕೂಲ ಮಾಡ್ತಾ ಇದ್ದೀರಾ, ಯಾರಿಗೆ ಅನಾನುಕೂಲ ಮಾಡ್ತಾ ಇದ್ದೀರಾ ಅನ್ನೋದನ್ನ ಇವತ್ತು ಇಡೀ ಕರ್ನಾಟಕ ದೇಶವೇ ಕೂಡ ನೋಡ್ತಾ ಇದೆ. ಇರಲಿ, 2.5 ವರ್ಷ ಆಗಿದೆ, ಇನ್ನು ಕೇವಲ 2.5 ವರ್ಷ ಮುಂದಿದೆ ಮಾರಮ್ಮನ ಹಬ್ಬ. ಜನರುಗಳು ನೋಡ್ತಾ ಇದ್ದಾರೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು. 2.5 ವರ್ಷದಲ್ಲಿ ಒಂದೇ ಒಂದು ಕೆಲಸ ಇಲ್ಲ, 100 ಮೀಟರ್ ಸಿಮೆಂಟ್ ಇಲ್ಲ, ಒಂದು ಕಂಬದಲ್ಲಿ ಲೈಟ್ ಇಲ್ಲ. ನೀವು ಮಾತ್ರ ಲೂಟಿ ಮಾಡ್ತಾನೆ ಇದ್ದೀರಾ. ಜನರ ಪರವಾಗಿಲ್ಲ, ಬಡವರ ಪರವಾಗಿಲ್ಲ, ದಲಿತರ ಪರವಾಗಿಲ್ಲ. ದಲಿತರ ಹಣವನ್ನು ನೀವು ಲೂಟಿ ಮಾಡಿ ಇವತ್ತು ಗ್ಯಾರಂಟಿಗಳು ಹಾಕ್ಕೊಂಡು ಇವತ್ತು ಅಧಿಕಾರಿಗಳ ಮೇಲೆ ಕೈ ಎತ್ತಾ ಇದ್ರಲ್ಲ, ನಿಮಗೆ ಏನಿದೆ? ಜನ ನೋಡ್ತಾ ಇದ್ದಾರೆ, ದೇಶವು ಕೂಡ ನೋಡ್ತಾ ಇದೆ.